ಉಡುಪಿಯ ಶ್ರೀಕೃಷ್ಣ ಮಠದ ರಾಜಾಂಗಣದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಾಸೋತ್ಸವ ಕಾರ್ಯಕ್ರಮದ ಉದ್ಘಾಟನೆಯು ಪರಮಪೂಜ್ಯ ಅದಮಾರು ಮಠದ ವಿಶ್ವಪ್ರಿಯ ತೀರ್ಥ ಶ್ರೀಪಾದರು ಹಾಗೂ ಭಂಡಾರಕೇರಿ ಮಠದ ವಿದ್ಯೇಶ ತೀರ್ಥ ಶ್ರೀಪಾದರು, ಪರ್ಯಾಯ ಪುತ್ತಿಗೆ ಮಠದ ಸುಗುಣೇಂದ್ರ ತೀರ್ಥ ಶ್ರೀಪಾದರು, ಪುತ್ತಿಗೆ ಮಠದ ಕಿರಿಯ ಶ್ರೀಪಾದರಾದ ಸುಶೀಂದ್ರ ತೀರ್ಥ ಶ್ರೀಪಾದರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಬಳಿಕ ಮಡಕೆ ಒಡೆಯುವುದರ ಮೂಲಕ ವಿಶೇಷ ರೀತಿಯಲ್ಲಿ ಉದ್ಘಾಟನೆ ನಡೆಯಿತು. ಈ ಸಂದರ್ಭದಲ್ಲಿ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಗೋವಿಂದ ಗೋವಿಂದ.
ಸಂಜಯ ಉವಾಚ ಅಂತ ಹೇಳಿಕೊಂಡು, ಯತ್ರ ಯೋಗೀಶ್ವರ ಕೃಷ್ಣ ಯತ್ರ ಪಾರ್ಥ ಧನುರ್ಧರ. ಯೋಗೀಶ್ವರ ಕೃಷ್ಣ ಅಥವಾ ಯೋಗೇಶ್ವರ ಕೃಷ್ಣ ಎರಡೂ ಅಡ್ಡಿ ಇಲ್ಲ. ಯೋಗ ಉಳ್ಳವರಿಗೆ ಅಂದರೆ ಯೋಗಿಗಳಿಗೆ, ಯೋಗ ಅಂದರೆ ಉಪಾಯ, ಉಪಾಯವನ್ನು ತಿಳಿದವರಿಗೆ ಒಡೆಯ ಕೃಷ್ಣ ಎಂದು ಹೇಳೋಣ. ಯಾಕೆ ಅಂತಂದರೆ ನಮ್ಮಿಂದ ಎಲ್ಲ ದೇವರು ನಿರೀಕ್ಷೆ ಮಾಡುವುದು ನಮ್ಮ ನಮಸ್ಕಾರವನ್ನು. ಯಾಕೆ ದೇವರ ನಮಸ್ಕಾರವನ್ನೇ ನಿರೀಕ್ಷೆ ಮಾಡ್ತಾನೆ ನಮ್ಮಿಂದ ಅಂತ ಕೇಳಿದರೆ, ಅವನಲ್ಲಿ ಯಾವುದು ಇಲ್ಲವೋ ಅದನ್ನು ಅವ ನಿರೀಕ್ಷೆ ಮಾಡ್ತಾನೆ.
ಈ ಪರ್ಯಾಯದ ಒಳಗೊಂದು ಮಿನಿ ಪರ್ಯಾಯ ಇದ್ದ ಹಾಗೆ ಶ್ರೀಕೃಷ್ಣ ಉತ್ಸವವು ಕೂಡ ಅತ್ಯಂತ ಒಂದು ಪ್ರಮುಖವಾದಂತಹ ಮಹತ್ವದ ಉತ್ಸವ.
ನಮ್ಮಲ್ಲಿ.
ಅಂತಹ ಉತ್ಸವದ ಸಂಕಲ್ಪ ಇವತ್ತು ನಡೆದಿದೆ. ಶ್ರೀಕೃಷ್ಣನ ಈ ಒಂದು ಆರಾಧನೆಯ ಮಹತ್ವ ಶಾಸ್ತ್ರಗಳ ಪ್ರಕಾರ ಅದು ಅತ್ಯಂತ ಉನ್ನತವಾದಂಥ ಮಹತ್ವವನ್ನು.
ಇನ್ನು ಇದೇ ಸಂದರ್ಭದಲ್ಲಿ ಖ್ಯಾತ ಕಲಾವಿದರಾದ ಶ್ರೀಮತಿ ಸಂಗೀತ ಗಟ್ಟಿ ಕುಲಕರ್ಣಿ ಬೆಂಗಳೂರು ಇವರಿಂದ ಭಕ್ತಿಗೀತಾಂಜಲಿ ಕಾರ್ಯಕ್ರಮ ನೆರವೇರಿತು.
ಕೃಷ್ಣ ಕೃಷ್ಣ ನಿಲ್ಲಬೇಕಯ್ಯ, ಕೃಷ್ಣಯ್ಯ ನಿಲ್ಲಬೇಕಯ್ಯ, ಕೃಷ್ಣಯ್ಯ ನಿಲ್ಲಬೇಕಯ್ಯ, ಕೃಷ್ಣಯ್ಯ ನಿಲ್ಲಬೇಕಯ್ಯ, ಕೃಷ್ಣಯ್ಯ ನಿಲ್ಲಬೇಕಯ್ಯ, ನಿಲ್ಲಬೇಕಯ್ಯ, ನಿಲ್ಲಬೇಕಯ್ಯ.